ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈಗ ಶ್ಯಾಮಲಾ ನವರಾತ್ರಿಗಳು ನಡೀತಾ ಇದೆ. ಈ ನವರಾತ್ರಿನಲ್ಲಿ ಜೀವನದಲ್ಲಿ ಎಷ್ಟೇ ನೊಂದಿದ್ರು, ವಿದ್ಯಾಭ್ಯಾಸದಲ್ಲಿ ತುಂಬಾ ವಿಘ್ನಗಳಿದ್ರು, ಸರಿಯಾಗಿ ಓದಕ್ ಆಗ್ತಾ ಇಲ್ಲ, ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತೋಗ್ತಾ ಇದೆ, ಏನೋ ಅಚೀವ್ ಮಾಡ್ಬೇಕು ಅಂತಿದ್ವಿ ಆದ್ರೆ ಓದೋ ಅರ್ಧಕ್ಕೆ ನಿಂತೋಯ್ತು, ಅಥವಾ ಮುಂದೆ ಅಬ್ರಾಡ್ ಅಲ್ಲಿ ಓದ್ಬೇಕು, ಅಥವಾ ಯಾವ್ದೋ ದೊಡ್ಡ ಯೂನಿವರ್ಸಿಟಿಲಿ ಓದ್ಬೇಕು, ಅಥವಾ ಬೇರೆ ಡಬಲ್ ಗ್ರಾಜುಯೇಷನ್ ಅಥವಾ PhD ಮಾಡ್ಬೇಕು ಅಂತ ಹೇಳ್ಕೊಂಡು ತುಂಬಾ ಜನ ಒದ್ದಾಡ್ತಾ ಇರ್ತಾರೆ, ಮಾಡಕ್ ಆಗೋದಿಲ್ಲ. ಏನೋ ಒಂದು ಅಡಚಣೆಗಳು ಬರ್ತಾ ಇರುತ್ತೆ. ಅಥವಾ 10th PUನಲ್ಲೇ ಓದು ಅಲ್ಲ ಅರ್ಧಕ್ಕೆ ನಿಂತು ಬಿಟ್ಟಿರುತ್ತೆ, ಹುಷಾರಿಲ್ಲದೆ ಆಗ್ಬೋದು, ಬೇರೆ ಬೇರೆ ರೀತಿಯ ತೊಂದರೆಗಳಾಗ್ಬೋದು. ಇಂತಹ ಮಕ್ಕಳಿಗೆಲ್ಲ ಸಹ ಶ್ಯಾಮಲಾ ದೇವಿಯ ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ಅದ್ಭುತವಾದ ಒಂದು ವಿದ್ಯೆ ಜ್ಞಾನ ಅನ್ನೋದು ಬರಕ್ಕೆ ಶುರು ಆಗುತ್ತೆ. ನೋಡಿ, ವಿದ್ಯಾಭ್ಯಾಸ ಇದ್ರೂ ಸಹ ಮಕ್ಕಳಲ್ಲಿ ಹಠ, ಚಟ, ಕೋಪ, ತಾಪ ಅಥವಾ ಬೇಡವಾದದ್ದು ವಿಚಾರಗಳಿಗೆ ಒಳಗಾಗ್ಬಿಟ್ಟಿರ್ತಾರೆ, ಅಥವಾ ಬೇಡವಾದದ್ದನ್ನ ಕಲಿಯಕ್ಕೆ ಶುರು ಮಾಡ್ಬಿಟ್ಟಿರ್ತಾರೆ. ಅಂಥದ್ದೆಲ್ಲವನ್ನ ಕಡಿಮೆ ಮಾಡಿ ಓದಿದ್ದು ನೆನಪಿನಲ್ಲಿ ಇರ್ಬೇಕು. ಈಗ ನಾವು ಕವಿರತ್ನ ಕಾಳಿದಾಸ ಅವರನ್ನ ನೋಡ್ತೀವಿ. ಅತ್ಯಂತ ಮುಗ್ಧವಾಗಿದ್ದು ವಿದ್ಯೆ ಇಲ್ದ ಅಂತಹ ಅವಿದ್ಯಾವಂತರಾಗಿದ್ದಂತಹ ಕಾಳಿದಾಸ ಅವಕ್ಕಿಂತ ಮುಂಚೆಯ ವ್ಯಕ್ತಿ ಅಮ್ಮನವ್ರನ್ನ ಮುಗ್ಧತೆಯಿಂದ ಪ್ರಾರ್ಥನೆ ಮಾಡಿದಾಗ ಆ ಮುಗ್ಧತೆಗೆ ಸೋತು ತಾಯಿ ಅವರ ನಾಲಿಗೆ ಮೇಲೆ ಓಂಕಾರವನ್ನ ಬರೆಯೋದನ್ನ ನಾವು ಕವಿರತ್ನ ಕಾಳಿದಾಸ ಸಿನಿಮಾದಲ್ಲಿ ನೋಡಿರ್ತೀವಿ. ನಂತರ ಆತ ಕವಿರತ್ನ ಕಾಳಿದಾಸ ಆಗಿದ್ದು ಎಂತ ದೊಡ್ಡ ಮೇಧಾವಿ ಕವಿ ಆಗಿರ್ತಾರೆ ಅವರು. ಆ ರೀತಿ ಪ್ರತಿಯೊಬ್ಬ ಮನುಷ್ಯನು ಸಹ ಬುದ್ಧಿವಂತರಾದ್ರೆ ಸಾಕಾಗಲ್ಲ, ಜ್ಞಾನಿ ಆಗ್ಬೇಕು, ಮೇಧಾವಿ ಆಗ್ಬೇಕು. ಮಾತನಾಡುವಾಗ ಇರ್ಬೋದು, ವ್ಯವಹಾರ ಮಾಡುವಾಗ ಅತ್ಯದ್ಭುತವಾದ ಶಕ್ತಿಯನ್ನ ಪಡ್ಕೊಳ್ಬೇಕು ಅಂದ್ರೆ ವಸಂತ ಪಂಚಮಿ ದಿನ ತಾಯಿಯನ್ನ ಆರಾಧನೆ ಮಾಡ್ಬೇಕು. ಜೊತೆಗೆ ಈ ಶ್ಯಾಮಲಾ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಮನೆ ತಗೊಳಕ್ಕಾಗ್ಲಿಲ್ಲ, ಸೈಟ್ ತಗೊಳಕ್ಕಾಗ್ಲಿಲ್ಲ, ಭೂಮಿ ತಗೊಳಕ್ಕಾಗ್ಲಿಲ್ಲ ಅನ್ನೋರೆಲ್ಲರೂ ಸಹ ಇದನ್ನ ತಗೊಳ್ಬಹುದು. ಹಾಗೆ ಭೂಮಿನಲ್ಲಿ ಬೆಳೆ ಸರಿಯಾಗಿ ಬರ್ತಾ ಇಲ್ಲ, ಭೂಮಿಯನ್ನ ನಾವು ಮಾರಕ್ ಆಗ್ತಾ ಇಲ್ಲ, ಭೂಮಿಯಿಂದ ಏನೂ ಲಾಭ ಇಲ್ಲ ಅನ್ನೋ ರೈತರು ಸಹ, ಅಥವಾ ಆ ಒಂದು ಭೂಮಿಯ ಒಂದು ವಿಚಾರದಲ್ಲಿ ಆಸಕ್ತಿಯನ್ನ ಹೊಂದಿರ್ತಕ್ಕಂಥವ್ರು ಸಹ ಶ್ಯಾಮಲಾ ದೇವಿಯನ್ನ ಆರಾಧನೆ ಮಾಡಿ ಬೆಳೆ ಸರಿಯಾಗಿ ಬರುವಂತೆ ಮಾಡ್ಕೊಳ್ಬಹುದು. ಅಂತಹ ಅದ್ಭುತ ಆಶೀರ್ವಾದವನ್ನ ತಾಯಿ ಮಾಡ್ತಕ್ಕಂಥದ್ದು. ಹಾಗೆ ಕೋರ್ಟ್ ಕೇಸು ಇತ್ಯರ್ಥ ಆಗ್ತಾ ಇಲ್ಲ, ತುಂಬಾ ವರ್ಷಗಳಿಂದ ನಡೀತಾ ಇದೆ, ನಮ್ಮಿಂದ ಯಾವುದೇ ರೀತಿ ತೊಂದರೆ ಆಗ್ಲಿಲ್ಲ, ಸುಳ್ಳು ಸುಳ್ಳಾಗಿ ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ, ವಿನಾಕಾರಣ ಮುಂದಕ್ಕೆ ಹೋಗ್ತಾ ಇದೆ ಅನ್ನೋರೆಲ್ಲರೂ ಸಹ ಶ್ಯಾಮಲಾ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಶತ್ರುಗಳಿಂದ ರಕ್ಷಣೆಯನ್ನ ಪಡಿಬಹುದು. ಕಾರ್ಯಗಳು ಸ್ಥಗಿತ ಆಗಿದ್ರೆ, ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ಸಾಗ್ತಾ ಇದ್ರೆ ಅದೆಲ್ಲವೂ ಸಹ ತೀವ್ರಗತಿಯಲ್ಲಿ ಬೇಗ ಬೇಗ ಆಗೋದಕ್ಕೆ ಅಮ್ಮನವರ ಆಶೀರ್ವಾದ ಸಿಗುತ್ತೆ. ಒಟ್ಟಿನಲ್ಲಿ ಏನೇ ಒಂದು ಕೆಲಸ ಮಾಡ್ಬೇಕು ಅಂತಂದ್ರು ಆ ಶ್ಯಾಮಲಾ ದೇವಿ ಅಂದ್ರೆ ಲಲಿತಾ ಸಹಸ್ರನಾಮದಲ್ಲಿ ಬಂದಿರ್ತಕ್ಕಂಥ ನಾವೆಲ್ಲ ನೋಡಿರ್ತೀವಿ, ಆಕೆ ಮಂತ್ರಿಣಿ ದೇವಿ. ತಾಯಿ ಲಲಿತಾ ದೇವಿಗೆ ಯುದ್ಧದಲ್ಲಿ ಮಂತ್ರಿಣಿಯಾಗಿ ಆಕೆ ರಾಜ್ಯ ಭಾರವನ್ನು ನೋಡ್ಕೊಳ್ಳುವಂತಹ ಒಂದು ಭಾರವನ್ನು ಹೊತ್ಕೊಡ್ತಾ ತಾಯಿಗೆ ನೆರವಾಗ್ತಿರ್ತಕ್ಕಂಥವ್ರು. ಎಲ್ಲವನ್ನ ಸೈನ್ಯ, ಭಂಡಾಸುರ ಸೈನ್ಯವನ್ನ ನಾಶ ಮಾಡೋದಕ್ಕೆ ಯುದ್ಧದಲ್ಲಿ ಸನ್ನದ್ಧಳಾಗಿ ನಿಂತಿರ್ತಕ್ಕಂಥವ್ರು. ಮಂತ್ರಿ ನೆಂಬ ವಿರಚಿತ ವಿಷಂಗವದ ದೋಷಿತ ಅಂತ ಹೇಳ್ತಾರೆ. ಮಂತ್ರಿಣಿಯಾಗಿ ಭಂಡಾಸುರ ತಮ್ಮನಾದ ವಿಷಂಗನನ್ನ ಸಂಹಾರ ಮಾಡಿ ತಾಯಿಗೆ ಆನಂದವನ್ನು ಉಂಟು ಮಾಡಿರ್ತಕ್ಕಂಥವ್ರು. ಹಾಗೆ ಆಕೆಯ ಭಕ್ತರು ಯಾರೆಲ್ಲ ಪೂಜೆಯನ್ನ ಮಾಡ್ತಾ ಇರ್ತಾರೋ, ಆರಾಧಿಸ್ತಾರೋ ಅಂತವ್ರೆಲ್ಲರಿಗೂ ಸಹ ಆಕೆ ಆನಂದವನ್ನು ಕೊಡ್ತಕ್ಕಂಥವ್ರು, ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡ್ತಕ್ಕಂಥವ್ರು, ಜ್ಞಾನ ಕೊಡ್ತಕ್ಕಂಥವ್ರು, ಸಂಪತ್ತನ್ನ ಕೊಡ್ತಕ್ಕಂಥದ್ದು. ವ್ಯವಹಾರದಲ್ಲಿರ್ಬೋದು, ಕೆಲಸದಲ್ಲಿರ್ಬೋದು, ಯಾವುದ್ರಲ್ಲೇ ನಷ್ಟ ಆಗ್ತಾ ಇದ್ರೆ ಎಲ್ಲರಿಗೂ ಅದನ್ನ ಸರಿ ಮಾಡಿ ಒಳ್ಳೇದನ್ನ ಕೊಡ್ತಕ್ಕಂಥವ್ರು. ಇದಕ್ಕೆ ಆಕೆ ನ್ಯಾಯವಾಗಿ ಧರ್ಮದಲ್ಲಿ ನಡೆಯುವಂತೆ ಜನರನ್ನ ಭಕ್ತರನ್ನ ಪ್ರೇರೇಪಿಸ್ತಕ್ಕಂಥ ಒಳ್ಳೇದನ್ನ ಮಾಡ್ತಾರೆ, ಆದ್ರೆ ಅದಕ್ಕೆ ಸರಿಯಾದ ಮಾರ್ಗದಲ್ಲಿ ಅವರು ನಡೀತಾ ಇರ್ಬೇಕು. ಹಾಗಾಗಿ ಈಕೆಯ 12 ನಾಮಗಳನ್ನ ಹೇಳೋದನ್ನ ಪ್ರತಿಯೊಬ್ಬರು ಮಾಡ್ಬೇಕಾಗುತ್ತೆ. ಮಕ್ಕಳಾದಿಯಾಗಿ ಎಲ್ಲರೂ ಸಹ ಮಾಡಬಹುದು. ಅಷ್ಟು ಅದ್ಭುತವಾದ ಫಲವನ್ನ ಕೊಡ್ತಕ್ಕಂಥದ್ದು. ಯಾರಿಗೆ ಯಾವುದೇ ಅಂತಹ ಕಷ್ಟವೇ ಬರಲಿ, ಶೀಘ್ರವಾಗಿ ಫಲವನ್ನ ಪಡಿಬೇಕು. ಈ ತರದ ಸಮಸ್ಯೆಗಳಿಗೆ ನಮ್ಗೆ ಪರಿಹಾರ ಸಿಗಬೇಕು ಅಂತಂದ್ರೆ ಶ್ಯಾಮಲಾದೇವಿ 12 ನಾಮಗಳನ್ನ ಹೇಳ್ತಕ್ಕಂಥದ್ದನ್ನ ರೂಢಿ ಮಾಡ್ಕೊಳ್ಳಿ. ಖಂಡಿತ ತುಂಬಾ ಅದ್ಭುತವಾದ ಫಲವನ್ನ ಕೊಡ್ತಕ್ಕಂಥದ್ದು. ಆ ಮಂತ್ರಗಳು ಈ ರೀತಿ ಇರುತ್ತೆ: ಸಂಗೀತ ಯೋಗಿನಿ, ಶ್ಯಾಮ, ಶ್ಯಾಮಲ, ಮಂತ್ರನಾಯಿಕ, ಮಂತ್ರಿಣಿ, ಸಚಿವೇಶಿ, ಪ್ರಧಾನೇಶಿ, ಶುಕಪ್ರಿಯ, ವೀಣಾವತಿ, ವೈಣಿಕಿ, ಮುದ್ರಿಣಿ, ಪ್ರಿಯಕಪ್ರಿಯ, ನೀಪಪ್ರಿಯ, ಕದಂಬೇಶಿ, ಕದಂಬ ವನವಾಸಿನಿ, ಸದಾಮಾಲ. ಈ 12 ನಾಮಗಳನ್ನ ಹೇಳ್ತಾ ಹೋಗ್ಬೇಕು. ಹಾಗೆ ಶ್ಯಾಮಲಾ ದಂಡಕ ಅನ್ನೋ ಸ್ತೋತ್ರವನ್ನು ಸಹ ಕೇಳಬಹುದು ಅಥವಾ ಹೇಳಬಹುದು. ದಿನನಿತ್ಯ ಒಂದು ಸಲ ಅದನ್ನ ಕೇಳುವಂತ ಪ್ರಯತ್ನವನ್ನ ಮಾಡಿ ಅಖಂಡ ಸೌಭಾಗ್ಯ ಹಾಗೆ ಧನ ಪ್ರಾಪ್ತಿ ಅನ್ನೋದಾಗುತ್ತೆ. ಎಲ್ಲದರಲ್ಲೂ ಸಹ ಜಯ ಸಿಗುತ್ತೆ. ಇದು ಸಾಕ್ಷಾತ್ ಅಮ್ಮನವರ ಒಂದು ಅನುಗ್ರಹ. ಕಾಳಿದಾಸನು ಸಹ ಅಮ್ಮನವ್ರನ್ನ ಸ್ತುತಿ ಮಾಡಿ ಕವಿತ್ವ ಅಂದ್ರೆ ಪಾಂಡಿತ್ಯವನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲರಿಗೂ ಸಹ ಮಾತನಾಡುವಂತ ಶಕ್ತಿ ಬರಬೇಕು. ಅದು ಆ ಮಾತು ಶುದ್ಧವಾಗಿರ್ಬೇಕು, ಆ ವಾಕ್ ಸಿದ್ಧಿ ಅನ್ನೋದು ಬರ್ಬೇಕು. ಮಾತನಾಡುವಾಗ ಶಕ್ತಿ ಬಂದ್ರೆ ಎಲ್ಲದರಲ್ಲೂ ಜಯ ಪಡಿಬಹುದು, ಎಲ್ಲವನ್ನ ಪಡ್ಕೊಳ್ಬಹುದು, ದುಡ್ಡನ್ನ ಸಂಪಾದನೆ ಮಾಡಬಹುದು. ಯಾಕಂದ್ರೆ ಇವಾಗಿನ ಕಾಲಕ್ಕೆ ಮಾತಾಡಿದ್ರೆ ಮಾತಿಗೆ ಶಕ್ತಿ ಜಾಸ್ತಿ ಇರಬೇಕು, ಆ ಮಾತಿನಂತೆ ಜೀವನ ನಡಿಬೇಕು, ಆ ಮಾತಿಗೆ ಸಂಪಾದನೆ ಜಾಸ್ತಿ ಆಗಿರ್ಬೇಕು, ಅದು ಒಳ್ಳೇದ್ ಮಾತ್ರ ಆಗಿರ್ಬೇಕು. ಯಾಕಂದ್ರೆ ನಾವು ಮಾತನಾಡುವಾಗ ನೆಗೆಟಿವ್ ಆಗಿ ಮಾತಾಡಿದ್ರೆ ಅದರಿಂದ ತೊಂದರೆ ಆಗುತ್ತೆ, ಒಳ್ಳೇದನ್ನ ಮಾತಾಡಿದ್ರೆ ಅದರಿಂದ ಒಳ್ಳೇದಾಗುತ್ತೆ. ಒಳ್ಳೆ ಆಲೋಚನೆ, ಒಳ್ಳೆ ಮಾತುಗಳನ್ನು ಕೊಡ್ತಕ್ಕಂಥ ಶಕ್ತಿ, ರಾಜ್ಯವನ್ನ, ರಾಜ್ಯ ಕೋಶವನ್ನ ಕೊಡ್ತಕ್ಕಂಥದ್ದು ಆ ಮಂತ್ರಿಣಿಯಾದ ಶ್ಯಾಮಲ ದೇವಿಗೆ ಸಾಧ್ಯ ಇರ್ತಕ್ಕಂಥದ್ದು.